ಹೆದರ್ಕೊಂಡು ಹೋಗಿದ್ದಲ್ಲ. It's very awkward conversation, bro. ಇದೇ ಟೈಮ್ಗೆ ಏಳ್ಬೇಕು, ಇದೇ ಟೈಮ್ಗೆ ಮಲಗ್ಬೇಕು, ನೀವ್ ಇದನ್ನೇ ಮಾಡ್ಬೇಕು, ಇಷ್ಟೇ ಊಟ ಮಾಡ್ಬೇಕು. ನಾನು ಆ ಇದ್ರಲ್ಲಿ ಬೆಳೆದವನಲ್ಲ ನಾನು. ಅಂದ್ರೆ ನಾನು ನಾರ್ಮಲಿ ಇದ್ ಮಾಡು ಅಂದ್ರೆ ಅದ್ ಮಾಡಲ್ಲ, ಬೇರೆ ಏನೋ ಮಾಡ್ತೀವಿ. ಅಂತ ಮನೆಯಿಂದ ಹೊರಗ್ ಬಂದಾದ್ಮೇಲೆ ಆಮೇಲೆ ನಾನು ಹೋಗಿ ಮೀಟ್ ಮಾಡೋದ್ ಬೇರೆ.
ಹ್ಮ್
ಸೊ ನಾನೇ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಅವ್ರನ್ನ ಮಾತಾಡ್ಸೋದು ಆಕ್ವರ್ಡ್ ಆಗಿರುತ್ತೆ.
ಹ್ಮ್
ಅಂಡ್ ಸೊ ಅದಕ್ಕೆ I avoid ಮಾಡ್ದೆ. ಇಲ್ಲಿ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು ದಟ್ ಅಮ್ಮಂಗ ಆ ತರ ಆಸೆ ಎಲ್ಲ ಹೋಗ್ಬಿಟ್ಟಿದೆ. ನನ್ ಬಿಗ್ ಬಾಸ್ ಮನೆಗೆ ಬರ್ಬೇಕು ಅನ್ನೋ ಆಸೆ ಇರ್ಲಿಲ್ಲ. ಅವರು ಆದಷ್ಟು ಬೇಗ ನನ್ ಮಗ ವಾಪಸ್ ಮನೆಗ್ ಬರ್ಲಿ ಅಂತ ಇದ್ರಲ್ಲಿದ್ರು. ಅಲ್ಲಿ ಅಮ್ಮ ಬಿಗ್ ಬಾಸ್ ಮನೆ ನಾ ಮಿಸ್ ಮಾಡ್ಕೋತಾರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಮಿಸ್ ಮಾಡ್ಕೋತಾ ಇಲ್ಲ.
ಹ್ಮ್
ಸೊ ನಂಗೆ ಅಲ್ಲಿ ಬಿಗ್ ಬಾಸ್ ಮಾತು ಕೇಳೋದು ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಬಿಗ್ ಬಾಸ್ ಮನೇಲೆ ನಂಗೆ ಅನ್ನದ ಬೆಲೆ ಗೊತ್ತಾಗಿದ್ದು. ನನ್ನ ಹೊರಗಡೆ ಅನ್ನ ತಿನ್ನೋದೇ ಇಲ್ಲ, ನನ್ ರೈಸ್ ತಿನ್ನಲ್ಲ, ನಾನು ಹೆವಿ ಸ್ಟ್ರಿಕ್ಟ್ ಡಯಟ್ ಅಲ್ಲಿ ಇದ್ದೆ. ಅಲ್ಲಿ ಏನಾಗುತ್ತೆ ಅಂದ್ರೆ ನೀವು ದಿನಕ್ಕೆ 2 ಸತಿ ಊಟ ಮಾಡಿದ್ರೇನೆ ಜಾಸ್ತಿ. Because ಬೆಳಿಗ್ಗೆ ಎಲ್ಲ ಟಾಸ್ಕ್ ಇರುತ್ತೆ, ಅದಿರುತ್ತೆ, ಮತ್ತೆ ಎಲ್ಲ ಅಡ್ಗೆ ಮಾಡಕ್ಕೂ ಅವ್ರಿಗೂ ಟೈಮ್ಗಳಿರಲ್ಲ. ಸೊ 2 ಹೊತ್ತು ಊಟ ಮಾಡ್ತೀವಿ. ಏನಾಗುತ್ತೆ, ಒಂದು ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ ಇರುತ್ತೆ, 25 ಲ್ಯಾಪ್ ಹೊಡಿಬೇಕು. ಸ್ವಿಮ್ಮಿಂಗ್ ಬರಲ್ಲ ನಮ್ಗೆ ಯಾರಿಗೂ, ನನ್ಗೆ ಪ್ರತಾಪ್ಗೆ ನಮ್ರತಾಗ್ ಬರಲ್ಲ. ಹೋಗಿ ಒದ್ದಾಡ್ತೀವಿ, ಆಮೇಲೆ ಹೊರಗಡೆ ಬರ್ತೀವಿ. ನಾನು ಎಲ್ಲಾರ್ದು ಊಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಅಂಡ್ ನಾನು ನಾರ್ಮಲಿ ಅಷ್ಟ್ ರೈಸ್ ತಿಂತೀನಿ ನಾನು. ನನ್ಗೆ ಎಲ್ಲಾರ್ದು ಆಗಿದೆ ಅಂತ ನಾನು ಅಷ್ಟು ಹಾಕೊಂಡು ನಾನು ತಿಂತಾ ಇದ್ದೆ. ಆಮೇಲೆ ಗೊತ್ತಾಯ್ತು ಆಗಿಲ್ಲ ಅಂತ. ಅಂಡ್ ಅದ್ರಲ್ಲಿ ಅರ್ಧ ರೈಸ್ ನಾನು ಪ್ರತಾಪ್ ಹಾಕಿದೀನಿ, ಇದನ್ನ ತೋರ್ಸಿಲ್ಲ ಅಂತೆ, ನಾನು ನೋಡಿಲ್ಲ ಟೆಲಿಕಾಸ್ಟ್. ಅಂಡ್ ಎಲ್ಲಾರ್ದು ಹಂಗರ್ ಬೇರೆ ಇರುತ್ತೆ, ಎಲ್ಲಾರ ಅಪೆಟೈಟ್ ಬೇರೆ ಇರುತ್ತೆ. ಆಮೇಲೆ ತೀರಾ ನಾನು ಯಾರಿಗೂ ಹಂಚ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ತಿಂದವನಲ್ಲ. And it's very weird ಯಾರ್. ಅಂಡ್ ಅಂದ್ರೆ ಆಗಿರೋದು ಒಂದು ಮಾತ್ರ ತೋರ್ಸಿದರೆ ಇನ್ನೊಂದೇನೋ ತೋರ್ಸಿಲ್ಲ. ಅಂಡ್ ಪರವಾಗಿಲ್ಲ, ಎಲ್ಲಾರ್ಗೂ ಅವ್ರವ್ರ ಹಸಿವು ಇರುತ್ತೆ, ಅವ್ರವ್ರ ಅಪೆಟೈಟ್ ಇರುತ್ತೆ. ಆಮೇಲೆ ಅದಕ್ಕೆ ನನ್ನನ್ನು ನಾನು ಜಸ್ಟಿಫೈ ಮಾಡ್ಕೊಬೇಕು ಆಗಿಲ್ಲ. ನಾನು ಏನೋ ತಪ್ಪು, ಏನೋ ಅದು ನಾನು ಭಾರಿ ಏನೋ ತಪ್ಪು ಮಾಡಿ ನಾನು ಏನೋ ಕ್ರೈಮ್ ಮಾಡಿದ್ರೆ ಪರವಾಗಿಲ್ಲ. ನಾನು ಸ್ವಲ್ಪ ಅನ್ನ ಜಾಸ್ತಿ ತಿಂದಿದ್ದೀನಿ ಅಷ್ಟೇ, ಅದು ಜಾಸ್ತಿ ತಿಂದು ಇಲ್ಲ, ಅದನ್ನ ಅರ್ಧ ಪ್ರತಾಪ್ ಹಾಕಿದೀನಿ, ಅವನು ಹೇಳಿಲ್ಲ.
ಹ್ಮ್. ಸೊ ಏನ್ ರೆಗ್ಯುಲರ್ ಡಯಟ್ ನಿಮ್ದು?
ಸೊ ನಾನು ಒಂದಷ್ಟು ಐಟಮ್ಸ್ ನ ತಿಂತಾ ಇರ್ಲಿಲ್ಲ ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ. ನಾನು ರೈಸ್ ತಿಂತಾ ಇರ್ಲಿಲ್ಲ, ಗ್ಲೂಟನ್ ತಿಂತಾ ಇರ್ಲಿಲ್ಲ. ಗ್ಲೂಟನ್ ಅಂದ್ರೆ ಗೋಧಿ ಈ ಐಟಮ್ಸ್ ತಿಂತಾ ಇರ್ಲಿಲ್ಲ, ಶುಗರ್ ತಿಂತಾ ಇರ್ಲಿಲ್ಲ, ಅಂಡ್ ಡೈರಿ ಪ್ರಾಡಕ್ಟ್ಸ್ ತಿಂತಾ ಇರ್ಲಿಲ್ಲ.
ಹ್ಮ್
So it was a very strict diet. ನಮ್ಮ ಅಪ್ಪ ಅಮ್ಮಂಗೆ ಏನಿದು ಅಂದ್ರೆ, ಇವ್ನು ಏನು ತಿಂದೇ ಇರೋನು ಅಲ್ಲಿ ಹೋಗಿ ಏನ್ ತಿಂತಾನೆ, ಅಂಡ್ ಅಲ್ಲಿ ಇರ್ತಾ ಇದ್ದೆ ಬರೀ ಅಕ್ಕಿ ಗೋಧಿ.
ಹ್ಮ್
ಸೊ ನಂಗೆ ಸ್ಟಾರ್ಟಿಂಗ್ ಅಲ್ಲೆಲ್ಲ ತುಂಬಾ ಕಷ್ಟ ಆಯ್ತು. ಅಂಡ್ ಆಲ್ಮೋಸ್ಟ್ 5-6 kgs ಕಮ್ಮಿ ಆಯ್ತು. ನೀವು ಸ್ಟಾರ್ಟಿಂಗ್ ಅಲ್ಲಿ ಹೋಗಿದ್ ಸ್ನೇಹಿತಗೂ ಕೊನೆ ವಾರ ಬಂದಿದ್ ಸ್ನೇಹಿತಗೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹ್ಮ್
ಅಂದ್ರೆ ಮುಖ ಎಲ್ಲ ಸ್ವರ್ಗೋಗಿತ್ತು. ಸೊ ಬಟ್ ಅಡ್ಯಾಪ್ಟ್ ಆಗ್ಬೇಕು ನೀವು. ನೀವು ಬಿಗ್ ಬಾಸ್ ಮನೆಗೆ ಹೋಗ್ತೀರಾ ಅಂತ ನೀವು ಫಿಕ್ಸ್ ಆಗಿ ಹೋಗಿದಾಗ ಅಲ್ಲಿ ಏನ್ ಮಾಡ್ಬೇಕೋ ಮಾಡ್ಬೇಕು. ಅಂಡ್ ಅಲ್ಲಿ ಸರ್ವೈವ್ ಆಗಕ್ಕೆ ಏನ್ ಮಾಡ್ಬೇಕು sir, you have to do it.
ಹ್ಮ್. Okay, so ಇನ್ನೊಂದು ಕೇಳ್ಬೇಕು ಅಂತಂದ್ರೆ, ಈಗ ನೆನ್ನೆ ಒಂದಷ್ಟು ಈಗ ಪ್ರತಿಯೊಬ್ರು ಕೂಡ ಮನೆಗೆ ಬಂದು ಹೋಗ್ತಾ ಇದ್ದಾರೆ ಪೇರೆಂಟ್ಸ್ಗಳು ಬಿಗ್ ಬಾಸ್ ಮನೇಲಿ. ಅದೊಂಥರ ಕೆಲವೊಬ್ರಿಗೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದವ್ರಿಗೆ ವಾವ್ ಫ್ಯಾಕ್ಟರ್, ಎಮೋಷನಲ್ ಆಗುವಂತ ಫ್ಯಾಕ್ಟರ್. ಸೊ ಆವತ್ತು ನಿನ್ನೆವರೆಗೂ ನೀವೇನಾದ್ರೂ ಬಿಗ್ ಬಾಸ್ ಮನೇಲಿ ಇದ್ದಿದ್ರೆ ಹೆಂಗಿರ್ತಿತ್ತು?
ಆಕ್ಚುಲಿ ನಂಗೆ ಅದೊಂದು ಆಸೆ ಇತ್ತು ದಟ್ ಅಮ್ಮ ಬಿಗ್ ಬಾಸ್ ಮನೆಗೆ ಬರ್ಬೇಕು, ಎಲ್ಲಾರು ಮೀಟ್ ಮಾಡ್ಬೇಕು ಅಂತ. ಅಂಡ್
ಅಂಡ್ ಕ್ಯಾಪ್ಟನ್ ಆದಾಗ್ಲೂ ನೀವು ತುಂಬಾ ನೆನೆಸ್ಕೊಂಡ್ರಿ, "Mom, this is for you" ಅಂತ.
ಅನ್ಕೋತಾ ಇದ್ದೆ, ಬಟ್ ಇಲ್ಲಿ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು ದಟ್ ಅಮ್ಮಂಗ ಆ ತರ ಆಸೆ ಎಲ್ಲ ಹೋಗ್ಬಿಟ್ಟಿದೆ. ನನ್ ಬಿಗ್ ಬಾಸ್ ಮನೆಗೆ ಬರ್ಬೇಕು ಅನ್ನೋ ಆಸೆ ಇರ್ಲಿಲ್ಲ. ಅವರು ಆದಷ್ಟು ಬೇಗ ನನ್ನ ಮಗ ವಾಪಸ್ ಮನೆಗೆ ಬರ್ಲಿ ಅಂತ ಇದ್ರಲ್ಲಿದ್ರು. ಸೊ ಈಗ ನಾನು ಅಮ್ಮನ ಜೊತೆ ಇದ್ದೀನಿ. ಅಂಡ್ ಅಲ್ಲಿ ಅಮ್ಮ ಬಿಗ್ ಬಾಸ್ ಮನೆ ನಾ ಮಿಸ್ ಮಾಡ್ಕೋತಾರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಮಿಸ್ ಮಾಡ್ಕೋತಾ ಇಲ್ಲ, ಖುಷಿಯಾಗಿದ್ದೀನಿ ಅಂಡ್ ಅಷ್ಟೇ ಸಾಕು.
ಓಕೆ.
ಏನಾಗುತ್ತೆ ಅಂದ್ರೆ ನನ್ಗೆ ಯಾರ್ದೋ ಮಾತು ಕೇಳಕ್ ಆಗಲ್ಲ. ಅಂದ್ರೆ ಇದೇ ಟೈಮ್ಗೆ ಹೇಳ್ಬೇಕು, ಇದೇ ಟೈಮ್ಗೆ ಮಲಗ್ಬೇಕು, ನೀವ್ ಇದನ್ನೇ ಮಾಡ್ಬೇಕು, ಇಷ್ಟೇ ಊಟ ಮಾಡ್ಬೇಕು. ನಾನು ಆ ಇದ್ರಲ್ಲಿ ಬೆಳೆದವನಲ್ಲ ನಾನು. ಅಂದ್ರೆ ನಾನ್ ನಾರ್ಮಲಿ ಇದ್ ಮಾಡು ಅಂದ್ರೆ ಅದ್ ಮಾಡಲ್ಲ, ಬೇರೆ ಏನೋ ಮಾಡ್ತೀನಿ. ಸೊ ನಂಗೆ ಅಲ್ಲಿ ಬಿಗ್ ಬಾಸ್ ಮಾತು ಕೇಳೋದು ತುಂಬಾ ಕಷ್ಟ ಆಗ್ತಾ ಇದೆ. ಯಾರ ಮನೆಗೂ ವಿಸಿಟ್ ಆಗ್ತೀನಿ ಅಂತ ಹೇಳಿರ್ಲಿಲ್ಲ ನಾನು.
ಓಕೆ, ಅಂಡ್ ಹೊರಗಡೆ ಹೋದಾಗ ವೈಫ್ ನ.
ಒಂದು ವಿನಯ್ ಅವ್ರ ವೈಫ್ ನ ಮೀಟ್ ಮಾಡ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು ಅಂತ ಹೇಳಿದ್ದೆ ಅಷ್ಟೇ. ಅಂಡ್ ಅದನ್ನ ಮಾಡ್ದೆ ನಾನು.
ಓಕೆ.
ಇನ್ಯಾರ್ದು ವಿಸಿಟ್ ಆಗ್ಬೇಕು ಅಂತ
ಸೊ ನಿನ್ನೆ ನಮ್ರತ ಮನೆಯವರೆಲ್ಲ ಬಂದಾಗ ಆಕ್ಚುಲಿ ವಿನಯ್ ಅವರೇ ಕೇಳ್ತಾ ಇದ್ರು, ಹೊರಗಡೆ ಹೋದಾಗ ಸ್ನೇಹಿತರು ನಿಮ್ ಮನೆಗೆ ಬರ್ತಾರೆ ವಿಸಿಟ್ ಹಾಕಿದ್ರ. ನಿನ್ನೆನೂ ಕೂಡ ಆ ಕಾನ್ವರ್ಸೇಷನ್ ನಡೆಯುತ್ತೆ.
ನಿನ್ನೆ ಕಾನ್ವರ್ಸೇಷನ್ ನಡೀತು, ನಾನು ಎಪಿಸೋಡ್ ನೋಡ್ದೆ.
ಹಾ ಹಾ ಹಾ
ಬಟ್ ನಾನು ಅವ್ರು ಹೇಳಿದ್ರು ನಮ್ರತ ಅವರು ಹೋಗಿ ನಮ್ಮ ಪೇರೆಂಟ್ಸ್ ಮೀಟ್ ಮಾಡಿ ಮಾತಾಡಿ, ಇಲ್ಲ ಅಟ್ಲೀಸ್ಟ್ ಫೋನಲ್ಲಿ ಮಾತಾಡಿ ಅಂತ.
ಹೋಗ್ ಬನ್ನಿ ಅಂತ. ನೀವ್ ಎದ್ರುಕೊಂಡು ಹೋಗಿಲ್ಲ ಅಂತ.
ಬಟ್ ಹೆದರ್ಕೊಂಡು ಹೋಗಿದ್ದಲ್ಲ, it's very awkward conversation bro, ತುಂಬಾ ಆಕ್ವರ್ಡ್ ಆಗಿರುತ್ತೆ ಅದು ಕಾನ್ವರ್ಸೇಷನ್.
ಓಕೆ.
ಅಂಡ್ ಅವ್ರು ಇನ್ನೂ ಮನೇಲಿದ್ದಾರೆ ಅಂತ. ನಮ್ರತಾ ಮನೆಯಿಂದ ಹೊರಗ್ ಬಂದಾದ್ಮೇಲೆ ಆಮೇಲೆ ನಾನು ಹೋಗಿ ಮೀಟ್ ಮಾಡೋದ್ ಬೇರೆ. ಸೊ ನಾನೇ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಅವ್ರನ್ನ ಮಾತಾಡ್ಸೋದು ಆಕ್ವರ್ಡ್ ಆಗಿರುತ್ತೆ. ಅಂಡ್ ಸೊ ಅದಕ್ಕೆ I avoid ಮಾಡೋದು.
ಎಸ್, ಅಂಡ್ ವಿನಯ್ ಅವರ ವೈಫ್ ನ ಮಾತಾಡ್ಸಿದ್ರಿ ಅಂತ ಹೇಳಿ ಹೆಂಗಿತ್ತು ಅವರ ರಿಯಾಕ್ಷನ್?
ವಿನಯ್ ಅವ್ರ ವೈಫ್ ಅಂದ್ರೆ ನಾನ್ ಬಂದಿದ್ ವಾರ it was very ತುಂಬಾ ಕಾಂಟ್ರವರ್ಷಿಯಲ್ ವಾರ ಅದು. ರಾಕ್ಷಸರು ಗಂಧರ್ವರು ಅಂತ ಒಂದು ಟಾಸ್ಕ್ ಆಗಿತ್ತು, ಅದ್ರಲ್ಲಿ ಏನೇನೋ ಜಗಳ ಆಗಿತ್ತು, ವಿನಯ್ ಕಾರ್ತಿಕ್ ಜಗಳ ಆಗಿತ್ತು. ಸೊ ಅವರು ತುಂಬಾ ಟೆನ್ಷನ್ ಅಲ್ಲಿ ಇದ್ರು. ನಾನು ಅವ್ರಿಗೆ ಒಂದಷ್ಟು ಹೇಳ್ದೆ, ನೋಡಿ ಮ್ಯಾಮ್, ವಿನಯ್ ಹೊರಗಡೆ ಫೈಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಪೆಟ್ ಮೇಲೆ ಪೆಟ್ ಬೀಳ್ತಾ ಇದೆ, ಏಟ್ ಮೇಲೆ ಏಟ್ ಬೀಳ್ತಾ ಇದೆ, ನೀವು ಹೊರಗಡೆ ಫೈಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲ ಫೈಟಿಗೆ ಒಂದು ಕೊನೆಗೆ ಪ್ರೈಸ್ ಸಿಗುತ್ತೆ ಅಂಡ್ ಅದೆಲ್ಲ ವೇಸ್ಟ್ ಆಗಲ್ಲ. ಸೊ ಜಸ್ಟ್ ನನ್ನ ಫೇವ್ರೆಟ್ ಫಿಲ್ಮ್ ಬ್ಯಾಟ್ ಮ್ಯಾನ್ ಇದೆ, ಅದ್ರಲ್ಲಿ ಒಂದು ಲೈನ್ ಇದೆ, ಒಂದ್ಸತಿ ನಾವ್ ಏನು ಮಾಡಕ್ಕಾಗ್ತಾ ಇದ್ದಾಗ we just have to endure ಅಂತ. ಅಂದ್ರೆ ಅದು ಏನೇನು ಬಂದು ಹೊಡೀತೋ ಹೊಡಿಬೇಕಂತೆ, ನಾವು ನಿಂತ್ಕೊಂಡಿರ್ಬೇಕಂತೆ.
Ready to face.
So just endure, ಈ ಫೇಸ್ ಅನ್ನ ಕಳೆದೋಗುತ್ತೆ. So it'll pass, don't worry ಅಂತ. ಈಗ ನೋಡಿ, everyone's feeling better.
ಹೌದು.
ಅವರು ಆರಾಮಾಗಿದ್ದಾರೆ ಅಂಡ್ ವಿನಯ್ ಮನೇಲಿ ಆರಾಮಾಗಿದ್ದಾರೆ, ಖುಷಿಯಾಗಿದ್ದಾರೆ. ಸೊ ಹಂಗೆ ಬರುತ್ತೆ, ಕೆಟ್ಟದ್ ಬರುತ್ತೆ ಹೋಗುತ್ತೆ. ನಾವು ನಮ್ಮ ಮೈಂಡ್ ಅಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು.
ಹ್ಮ್.